ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel JVSC vlogs. ಮೊನ್ನೆ ದೊಡಮನೂರಲ್ಲಿ ಅಣ್ಣ ಕಟ್ಸಿರುವಂಥ ಹೊಸ ಮನೆಯ ಗೃಹ ಪ್ರವೇಶ ಇತ್ತು. ನಾನು ಅಲ್ಲಿಗೆ ಹೋದಾಗ ಕೆಲವೊಂದಷ್ಟು ಹೊಸ ಮನೆಯ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನ್ಯಾಚುರಲ್ ಆಗಿ ಹೇಗಿದೆಯೋ ಹಾಗೆ ನಾನು ತೋರಿಸ್ತೀನಿ ಮುಂದೆ. ಸ್ಟಾರ್ಟಿಂಗ್ ಮಾತ್ರ ನಾನು ಸ್ವಲ್ಪ ವಾಯ್ಸ್ ಕೊಡ್ತಾ ಇದ್ದೀನಿ, ಯಾಕಂದರೆ ಈ ವಿಡಿಯೋದಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನು ನಾನು ಇವಾಗ ನಿಮ್ಮ ಹತ್ರ ಹೇಳ್ತೀನಿ. ಸ್ಟಾರ್ಟಿಂಗು ಏನಾಯಿತು ಅಂದರೆ, ಹಳ್ಳಿಯ ಒಂದು ವಾತಾವರಣನ ತೋರಿಸ್ತೀನಿ. ಅದ್ರ ಜೊತೆಗೆ ಹೊಸ ಮನೆ ಮುಂದೆ ಹಂದ್ರ ಹಾಕ್ತಾರಲ್ಲ, ಆ ಹಂದ್ರಗಂಬ ಪೂಜೆ ಮಾಡ್ತಾರ, ಅದು ಒಂದು. ಅದಾದಮೇಲೆ ಗೃಹ ಪ್ರವೇಶದ ಹಿಂದಿನ ದಿನ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾರೆ, ಯಾವ ರೀತಿ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ತಾರೆ, ಏನು ಎತ್ತ ಅನ್ನೋದನ್ನು ನಾನು ಹಾಗೆ ನ್ಯಾಚುರಲ್ ಆಗಿ ಬಿಟ್ಟಿರ್ತೀನಿ, ನೋಡ್ಕೊಂಬನ್ನಿ. ಹಾಗೆ ಗೃಹ ಪ್ರವೇಶದ ಹಿಂದಿನ ದಿನ ಆ ಊರಲ್ಲಿರುವಂತಹ ದೇವಸ್ಥಾನಗಳ ದೇವರುಗಳನ್ನು ಮನೆಗೆ ಅದ್ಧೂರಿಯಾಗಿ ಕರೆಸ್ತಾರೆ. ಕರೆಸಿ ಮನೆಯಲ್ಲಿ ಕೂರಿಸಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ಮಾರನೇ ದಿವಸ ಬೆಳಗ್ಗೆ ಗೃಹ ಪ್ರವೇಶದ ಹೋಮ, ನವಗ್ರಹ ಎಲ್ಲ ಪೂಜೆ ಮಾಡಿ ಸಾಯಂಕಾಲ ಮತ್ತೆ ದೇವರುಗಳನ್ನು ಆ ಒಂದು ದೇವಸ್ಥಾನಗಳಿಗೆ ಕಳಿಸಿಕೊಡ್ತಾರೆ. ಈ ರೀತಿ ಮಾಡಿದರು, ಅದನ್ನು ಕೂಡ ನೀವು ನೋಡಿ. ಹಾಗೆ ಇಲ್ಲಿ ಗೃಹ ಪ್ರವೇಶ ಮಾಡ್ತಾರೆ, ಅವ್ರ ಹೆಣ್ಮಕ್ಳಿಗೆ ತವ್ರ ಮನೆ ಕಡೆಯಿಂದ ಒಂದಷ್ಟು ಸಾಮಾನುಗಳನ್ನು ಕೊಡ್ತಾರೆ. ಅದರಲ್ಲಿ ಪೂಜಾ ಸಾಮಾನುಗಳು ಇರ್ತವೆ. ವಿಭೂತಿ ಇಡುವಂಥ ಬಟ್ಲಾಗಿರ್ಬೋದು, ತಾಮ್ರದ ಉದ್ಧರಣೆ ಹಾಗೂ ಪೂಜೆ ಮಾಡುವಂಥ ಲೋಟ ಆಗಿರ್ಬೋದು, ಹಾಗೆ ದೇವರುಗಳನ್ನು ಕೊಡ್ತಾರೆ. ನಮ್ಮ ಕಡೆ ದೇವರು ಮಾತ್ರ ಕೊಡಿಸ್ತಾರೆ. ನೋಡ್ರಿ, ಇಲ್ಲಿ ಈಶ್ವರನ ಕೊಡಿಸಿದ್ದಾರೆ ಅವರು. ಪೂಜಾದಲ್ಲಿ ಅದನ್ನು ಇಟ್ಟು ನ್ಯಾಚುರಲ್ ಆಗಿ ಹೇಗಿದೆಯೋ ಅದು ಹಾಗೆ ವಿಡಿಯೋನ ನೋಡ್ಕೊಂಬನ್ನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಇದು ಮೊದಲನೇ ಭಾಗ, ಎರಡನೇ ಭಾಗ ಮತ್ತೆ ನೆಕ್ಸ್ಟ್ ನೀವು ನೋಡ್ಬೋದು.
ಯಾರಂದ್ರ ಹಂಗಂತ?
ಇದು ವಿಘ್ನೇಶ್ವರ ಮಾಡಕ್ಕಾಗಲ್ಲ.
ಕರ್ಕಿ ಪತ್ರಿ.
ಹೋದ್ರಿ? ಬರ್ರಿ ಮಲೆಬೆನ್ನೂರಿಂದ.
ಬೂದಳಿಂದ ಆಲ್ವಣಿಕೆ ಬೂದಳಿಂದ ಮಲಗ್ನಳ್ಳಿ ಬಂದು ಮಲಗ್ನಳ್ಳಿಂದ ಹಳ್ಳಳ್ಳಿ ಬರ್ಬೇಕಾಗಿತ್ತು.
ಒಂದ್ ಕುಡಿ ಬಂದು ಹಿಂಗ್ ಬರ್ಬೋದೈತೆ.
ಈ ಪ್ರೆಸೆಂಟ್ ಆಲ್ವಣಿಗಿದ್ದೀರ ಮತ್ತೆ ನಿಮಗೆ ಅಲ್ಲಿ ಅಲ್ರಿ, ಯಾವಾಗ ನಿಮಗೆ ಡಿಫ್ರೆನ್ಸ್ ಅನಿಸ್ತಾ ಅಲ್ಲಿ ಫೋನ್ ಮಾಡ್ಬೇಕಾ ಬೇಡ ನೀವು?
ಕಂಕಣ ತಿರುಗಿಸೇ ರೂಪ.
ಬಿಚ್ಚನ ಬಿಚ್ಚ ಕಟ್ಟನ.
ಬಿಚ್ಚ ಕಟ್ರಿ, ಅದಕ್ಕೆ.
ಅಲ್ಲಿ ಸ್ವಾಮಿನ ಕಟ್ಟಿ ಪಟ್ಟು ಯಾಕಮ್ಮ?
ಏ ರೂಪ, ರೂಪ, ಕಂಕಣ ಕಡೆ ಪೂಜೆ ಮಾಡಿ.
ಅಪ್ಪಿ, ಸ್ವಾಮಿನ ಕಟ್ಟು ಒಂದು ಕಂಕಣ.
ಎಲ್ಲ
ಹೆಣ್ಮಕ್ಳ ಕಡೆ ಸ್ವಾಮಿನ ಕಟ್ಟಬೇಕು ಫಸ್ಟ್.
ಕೊಡ ಒಂದು ನಾಲ್ಕು ಅಕ್ಕಿ ಕಾಳು ಕೊಟ್ಟು ಆಮೇಲೆ ಕಟ್ಟು.
ಎಲ್ಲರಿಗೆ ಕಟ್ಟಿ ಹೇಳಿ, ಹೆಣ್ಮಕ್ಳೆಲ್ಲ ಕಟ್ಟಿ ಗಂಡ್ಮಕ್ಳಿಗೆ ಕೊಡ್ರಿ.
ಹಾ, ಕಟ್ಟಿದ್ ಗುರುವೆ, ಕಂಬಕ್ಕೆ ಕಟ್ಟಿದೆವು.
ಕ್ಯಾಮ್ರಾ ಎಲ್ಲ ಐತೆ, ಇಲ್ಲಿ ಐತಲ್ಲ, ಎಲ್ಲೈತೆ
ಎರಡು ಹತ್ತು ಸಾಕು.
ಇಲ್ಲ. ಓ ಹೇ, ಕೈ ತೆಗಿಲ.
ದೀಪ ಪಾಪ ಹುಷಾರಿರುವ, ಅವಸರ ಮಾಡಬೇಡ.
ಏ.
ಈಗ ಕಟ್ಕೊಂಡಾರ ಮಾಡ್ರಿ ಸಾಕು, ನಡೀತವ 5 ಜನ.
ರವಿ ಎಲ್ಲಿದ್ರಿ?
ಆಮೇಲೆ ನಿಧಾನ ಕಟ್ಲಿ ಉಳ್ದಾರಿ.
ಯಾವ ಚಾನಲ್? ಸಂಕ್ಲಪುರದಿಂದ ಸ್ಟ್ರೈಟ್.
ಏನಂದೆ? ಕರ್ದು.
ಚಾನಲ್ ಅಂದ್ರೆ ಕುಳೆಂಬಿ ದಾರಿಯಾಗದೆಯಾ?
ಹೊಂಟಾನೆ.
ಕೂಲಂಬಿದಾರಾಗಿದ್ರೆ ಸಂಗ್ಲಿಪುರ ಕಡೆ ನೀರು ಹರ್ಕಂತ ಹೋಗ್ತದಲ್ಲ, 6 ಗುಂಟೆ ಬಾ ಇಲ್ಲ ಕಾಣ್ತದ ನೋಡು ಒಂದು ರೂಮ್ ಮನೆ
ಹ್ಞೂ, ಹೊಡೆಯಮ್ಮ, ಕಲ್ಲಿ ಹೊಡೆಯಮ್ಮ. ಏನು?
ಅಲ್ಲೇ ಇಡವ ಆ ಕಡೆ.
ಬಾಳೆಹಣ್ಣು ಇಡವ, ಬಾಳೆಹಣ್ಣು ಇಡು, ಇಡು, ಬಾಳೆಹಣ್ಣು ಕೊಡುವ.
ಮತ್ತೆ ಹಂಗೆ ಇದು ಚಾನಲ್ ನೀರು ಹೆಂಗ್ ಹರ್ಕಂತ ಹೋಗತ್ತ ಹಂಗ ಅಲ್ಲಿ ಹೋಗು, ಸ್ವಲ್ಪ ದೂರ ಮುಂದಕ್ಕೆ ಬಂದ್ಬಿಟ್ಲೆ ಇಲ್ಲಿ ಎಡಗಡೆ ಕಾಣ್ತದ ನೋಡು, ಒಂದು ರೂಮ್ ಕಾಣ್ತದ ನೋಡು ಮ್ಯಾಲ.
ರೇಖಾಮ ಕಟ್ಟಿ.
ನಾನು ರೋಡಿಗೆ ನಿಂತ್ಕೊಂಡ್ರೆ ಕಾಣೋದಿಲ್ಲ, ಹಿಂಗ್ ಮರೆ ಆಕತೆ. ಇಲ್ಲೇ ಒಂದು ಹೊಸ ಮನೆ ಅದು ತೆಂಗಿನ ಗಿಡದಾಗ ಕಾಣ್ತದ ನೋಡ ಒಂದು ರೂಮ್ ಮ್ಯಾಲೆ.
ಹೋದ್ರೆ ಕರೆಕ್ಟ್.
ಓಂ ಗಣಪನೆ ಗೌರಿ ತನೆಯ ಸದ್ಗುಣಮಣಿ ಜಗದ್ಭೂಷಣನೆ ವಕ್ರತುಂಡನೆ ಪೆಣೆಯ ರೂಪನೆ
ಬಲಗಡೆ ಮರ್ಕಂತ ಬಾ,
ಕರ್ದ.
ನೀನಲ್ಲದಂತ ಕ್ಷಣ ಕ್ಷಣಕ್ಕೆ ತವಕದಿಂ ಪೇಳುವನ್ ಎಲ್ಲರ ಬುದ್ಧಿಗೆ ಸದ್ಗುಣಂ ನೀಯೋ ವಿಘ್ನಂ ಕಳೆಯೋ ವಿನಾಯಕ, ವಿಘ್ನಂ ಕಳೆಯೋ ವಿನಾಯಕ. ಓಂ ಪಂಚಾನನಂ ತನು ತೂತಾನ ಪಂಚಸೂತ್ರ ಕುತೋ ಒಂದೇ ಪಂಚಾಚ ಜಗದ್ಗುರು ಜಗದ್ಗುರು ಜಗದ್ಗುರು.
ಓಮಿನಿ ನಾನು ರೋಡ್ ಆ ಓಮಿನಿ ಐತಲ್ಲ, ಅಲ್ಲಿ ಕ್ರಾಸ್ ಆಗಿ ಈ ಕಡೆಗೆ
ದೀಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮಗುರು ಪರಮಾರಾಧ್ಯ ಪಾದ ಪದ್ಮಗಳಿಗೆ ಶಿರಸ ಜೈ ಗುರು ಮಂಗಳ ನಮ.
ಒಳಗ್ ಬಾ, ಓಮಿನಿಂದ ಕ್ರಾಸ್ ಆಗಿ ಒಳಗ್ ಬಾ.
ಮಹಾಪತಿ ಮಹಾದೇವಿ ಲಕ್ಷ್ಮೀ ರಮಣ ಗೋವಿಂದ.
ಅಲ್ಲ, ಇದ್ದಿದ್ದೆಲ್ಲ ಹಕ್ಕಿಗೆ ಇದಕ್ಕೆ ಹೋಗಿದ್ದು. ಏನು? ಅಲ್ಲಿ
ಹ್ಞೂ, ಇಬ್ಬರು ಉಳಿದ ಮಿಕ್ಕಿಂದ ಒಬ್ರಿಗೊಬ್ರು ಕೊಟ್ಕೊಂಡು ಪೂಜೆ ಮಾಡ್ರಿ, ನಡೀತೈತೆ ಐದು ಜನ.
ಇದು
ತಡ, ಹಾಲು ತುಪ್ಪ ಹಾಕಾರ ಹಾಕ್ರಿ.
ಹಾಲು ತುಂಬ ಬಿಟ್ರಿ.
ರೂಪತೆ.
ಹ್ಞೂ, ಫಸ್ಟ್ ಅವ್ರಿಗೆ ಕೊಡು.
ರೂಪತೆ, ರೂಪತೆ, ಸಿಂಚನ ಕರ್ಕೊಂಬರಕ್ ಯಾರು ಹೋಗಿಲ್ಲ. ಇಲ್ಲ, ಅದು ಇದನ್ನ ಈಗ ನಾಲ್ ಮುಖ ಹೋತು. ಹಾ, ಅವ್ರು ಬರಂಗಿಲ್ಲ.
ಪೂಜೆ ಮಾಡ್ತಿದ್ರೆ ಅಕ್ಷತೆಗಳು ಹಾಕಕ್ ಬರ್ಕಂತೇನೆ. ಹ್ಞೂ.
ದೊಡ್ಡಪ್ಪಾಜಿ ಎಂತದ ಗಿಡ ಮುರ್ಕೊಂಬಕು ಅಂತ ಹೋತು.
ಏನ ತರಕ್ ಹೋಗಿದ ತಡೆವು.
ಆಲದಿ ಎಂತದ ಹಾಲು. ಹ್ಞೂ, ಹೋಗಿಲ್ಲ. ಅವ್ರನ್ನ ಯಾರ ಕುಂದಿಸ್ಕೊಂಡು ಹೋತಪ್ಪ.
ಬಂದ್ರಣ.
ಇಲ್ಲ, ಇವನೇ
ಯಾರು?
ನಂದೀಶ.
ನಂದೀಶ ಭಟ್ರು ಇದಾರೆ ಅಲ್ಲೇ, ಓಮಿನಿ ಹತ್ರ ಇದಾರೆ ಅಂತ.
ಆಮೇಲೆ ಉರಿ ಕೊಡಿ ಪಟ್ಟ. ಅಯ್ಯೋ, ಏನ್ ಮಾಡಿದೇವ್ರಿ? ಉರಿ ಕೊಡ್ರಿ ಸಾಕು.
ಈ ಕುಡಿ ನೀರು
ಏನಪ್ಪ ಗೊತ್ತಿಲ್ಲ.
ಅಲ್ದ ಎರಡು ಅಂತ ನೋಡು ಸುಮ್ಮನೆ.
ಇಲ್ಲಿ ಮ್ಯಾಲೆ ಹಾಕ್ಲಿಲ್ಲಲ್ಲ ಇದನ್ನ, ಕೆಳಗೆ ನಿಂತ್ಕೊಂಡು ಮಾಡ.
ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಕತ್ತಲದಲ್ಲಿ ಪೂಜೆ ಆಗ್ತಾ ಇದೆ. ಅಂದರೆ ಗೃಹ ಪ್ರವೇಶದ ದಿನ ಬೆಳಗ್ಗೆ 4 ಗಂಟೆಯಿಂದ ಪೂಜೆ ಶುರು ಆಗಬೇಕಾಗಿತ್ತು. ಆಗ ಮಳೆ ಕೂಡ ಶುರುವಾಯಿತು. ಮಳೆರಾಯನ ಅಬ್ಬರದಲ್ಲಿ ಹೊಳೆಗಂಗಮ್ಮನ ಪೂಜೆ ಮಾಡ್ಕೊಂಡು ಬಂದರು. ಚಾನಲ್ಗೆ ಹೋಗಿ ಹಾಗೆ ಕರೆಂಟ್ ಬೇರೆ ಹೋಗಿತ್ತು. ಕತ್ತಲದಲ್ಲೇ ಪೂಜೆ ಮಾಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ಬೋದು, ಪೂರ್ತಿ ಗೃಹ ಪ್ರವೇಶ ಮಾಡಿಕೊಂಡು ಹೊರಗಡೆಯಿಂದ ಎಲ್ಲ ಪೂಜೆ ಪುನಸ್ಕಾರ ಮಾಡ್ಕೊಂಡು ಒಳಗಡೆ ಬರೋವರೆಗೂ ಕರೆಂಟು ಬರಲೇ ಇಲ್ಲ. ಬೆಳಗ್ಗೆ 8-9 ಗಂಟೆಗೇನೋ ಕರೆಂಟ್ ಬಂತು. ಅಲ್ಲಿವರೆಗೂ ಕತ್ತಲದಲ್ಲೇ ಪೂಜೆ ಮಾಡಿದ್ವಿ. ಬೆಳಕು ಹರಿದಿದ್ಮೇಲೆ ಹೇಗೋ ಪೂಜೆ ಎಲ್ಲ ಆಯಿತು. ಆದರೆ ಬೆಳಗ ಮುಂಜಾನೆ 4 ಗಂಟೆಗೆ ಮಾತ್ರ ಕತ್ತಲದಲ್ಲೇ ಪೂಜೆ ಮಾಡಿರೋದನ್ನು ನೀವಿಲ್ಲಿ ನೋಡ್ಬೋದು.
ರಶ್ಮಾ ಒಂಚೂರು ಕೈಲಿ.
ತಗೊಳ್ರಿ ಮುಂದೆ ಪೂಜೆ ಮಾಡಿ ಇವನು ಕಾರ್ತಿಕನ ಕೈಯಾಗ 10 ಕೊಡಕಂತ ಹೊರಕರ್ಲಿ ಹೊರಕರ್ಲಿ.
ನೀವು ಉಡಿಸ್ಕೊಂಡ್ರೆ ಬರ್ರಿ.
ಅಡುಗೆ ಮನೆ ನೋಡವ, ಸಮಾಧಾನ ಮಾಡ್ಸ್ಕೊಂಡು ಹೋಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಅದು ಕರು ಐತಲ್ಲ, ಅದಕ್ಕೆ ಹಂಗೆ ಮಾಡ್ತತಿ.
ಕಾಲ್ ಮಾಡು, ಬಾಲ ಮಾಡು.
ಅದಕ್ಕೆ ಏನಾರು ತಿನ್ನಕ್ಕೆ, ಅದಕ್ಕೆ ಏನಾರು ಇಡಬೇಕು, ತಿನ್ನಕ್ಕೆ ಇಡ್ಬೇಕತ್ತನ.
ಒಳಗಿಡ್ಬೇಕಕ್ಕ.
ಒಳಗೆ ಬಂದ್ಮೇಲೆ ಇಡು.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪಂಚಸ್ಯ ವದನೋದ್ಭೂತಂ ಪಂಚಾಕ್ಷರಮನೋಪಮ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಂ ಜಗದ್ಗುರು.
ಯಸ್ಯ ಸ್ತವನಮಾತ್ರೇಣ ಮನುಜ ಸಂಪತ್ಕರಸ್ಥಿತಃ तं ವಂದೇ ಭುವನಾಧಾರಂ ಮುರುಳೇಶ ಮಹದ್ಗುರುನ್. ವಾಗರ್ತಾಮಿವ ಸಂಪೃಕ್ತೋ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೆ ತೇಂಗ್ರಯುಗಂ ಸ್ಮರಾಮಿ. ಹರ ಓಂ. ಗಂಟೆದೆಯಾ?
ಗಂಟೆ.
ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದಂ ಶ್ರಾವಯಾಮಿ. ಕುಸುಮಾಕ್ಷತಾಂ ಗೃಹೀತ್ವಾ ಓಂ ಶಿವ ಶಿವ ಶಂಭೋರಾಜ್ಞೆಯ ಪ್ರವತ್ ಕ್ರೋಧಿ ನಾಮ ಸಂವತ್ಸರೆ ದಕ್ಷಿಣಾಯನೆ ಶ್ರಾವಣಮಾಸೆ ಶುಕ್ಲಪಕ್ಷೆ ನವಮಿ ಶುಭತಿಥೋ ಬುಧವಾಸರೆ.
ಇಲ್ಲ, ದುಡ್ಡು ಕಟ್ಟಿ ತನಕ ಐತೆ. ಇದು ಹೋದ್ವು, ಇವು ಹೋದ್ವು.
ಕರ್ಪೂರ ಕರ್ಪೂರ.
ಚಪ್ಪಾಳೆ ಹೊಡಿ. ಏ, ನಾನು ನೀನು ಸೇರಿ.